ಗೊತ್ತಾಗಿದ್ದ ತಕ್ಷಣ ಬಂದೆ ಬಂದು ನೋಡಿದ್ರೆ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ, ಇದು ಮಾಡಿದ್ದಾರೆ. ಮೋಸ್ಟ್ಲಿ ನ್ಯಾಯಾಲಯ ಕೂಡ ಕರೆಕ್ಟಾಗಿ ಒಂದು ಮಾಹಿತಿಯನ್ನು ಕೊಟ್ಟಿರಲ್ಲ ಅವರು, ಕೊಡದೇ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ನ್ಯಾಯಾಲಯದ ಮೇಲೆ ನಮಗೆ ಭಾಳ ಅಪಾರವಾದಂಥ ಒಂದು ಗೌರವ ಇದೆ. ಯಾಕೆಂದರೆ ನಾವು ಕೇಸ್ ಹಾಕಿದ್ದೀವಿ, ಕೇಸ್ ನಡೀತಾ ಇದೆ ಅಲ್ಲಿ. ನಮ್ಮ ವಿಶೇಷ ವಿಷ್ಣುವರ್ಧನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ಏನಿದೆ, ಆ ಟ್ರಸ್ಟಿನ ಪದಾಧಿಕಾರಿಗಳ ಮೇಲೆ ಲಾಸ್ಟ್ ಟೈಮ್ ಗಲಾಟೆಗಳಾಗಿತ್ತು, ಹೊಡೆದು ಎಲ್ಲ ಮಾಡಿದ್ರು, ಭಾಳಷ್ಟು ಗಲಾಟೆಗಳಾಗಿ ಇವತ್ತು ಕೂಡ ಎಫ್ ಐ ಆರ್ ಹಾಕ್ಬಿಟ್ಟು ಇದು ಮಾಡಿದ್ದಾರೆ. ಅದು ನಾಲ್ಕು ಕೇಸುಗಳಿದೆ ಲಾಸ್ಟ್ ಟೈಮ್ ಆಗಿದ್ದಿದ್ದು. ಲಾಸ್ಟ್ ಟೈಮು ಪುಣ್ಯಸ್ಮರಣೆ ಐತಲ್ಲ, ಆವಾಗ ಆಗಿರೋದು. ಇವತ್ತಿನ ದಿವಸ ಭಾಳ ಇದು ನೋವಾಗ್ತಾಯಿದೆ, ಅಭಿಮಾನಿಗಳಿಗೆ ನೋವಾಗ್ತಾಯಿದೆ. ಆ ಒಂದು ಜಾಗದಲ್ಲಿ ನನ್ನ ಸ್ವತಃ ನನ್ನ ಕೈಯಿಂದನೇ ಅಲ್ಲಿ ಅಗ್ನಿಸ್ಪರ್ಶವನ್ನು ಮಾಡಿದ್ದೆ ನಾನು. ಇವತ್ತು ನಿಜವಾಗ್ಲೂ ನೋವಾಗ್ತಾಯಿದೆ. ನನಗೆ ಎಷ್ಟು ನೋವಾಗ್ತಾಯಿದೆ ಅಂದರೆ, ಆ ಅಭಿಮಾನಿಗಳು ನಮ್ಮ ವಿಷ್ಣುಜಿಯವರು ಅವ್ರ ಮಕ್ಕಳಂತೆ ನೋಡ್ತಾಯಿದ್ರು, ಅವ್ರಿಗೆ ಇನ್ನು ಎಷ್ಟು ನೋವಾಗಿರ್ಬೋದು. ಇವತ್ತು ಕಣ್ಣಲ್ಲಿ ನೀರು ಹಾಕೋತಾ ಇದ್ದಾರೆ ಪ್ರತಿಯೊಬ್ಬರೂ. ನಾವೇನೋ ಇಲ್ಲೊಂದು ಎರಡು ಎಕರೆ ಕೊಡಿ, ಮೂರು ಎಕರೆ ಕೊಡಿ, ಐದು ಎಕರೆ ಕೊಡಿ ಅಂತ ನಾವು ಕೇಳಿಲ್ಲ. ಏನು ಸ್ವಲ್ಪ ಒಂದು ಹತ್ತು ಗುಂಟೆ ಜಮೀನು ಕೊಡಿ, ನಾವು ಮಾಡ್ಕೋತೀವಿ. ಅದಕ್ಕೆ ಅಭಿಮಾನಿಗಳ ಸ್ವತಃ ಅವ್ರ ಕೈಯಿಂದ ದುಡ್ಡು ಕೊಡಲಿಕ್ಕೆ ಕೂಡ ನಾವು ತಯಾರಾಗಿದ್ವಿ. ಎಲ್ಲ ಮಾತುಕತೆಗಳನ್ನು ಕೂಡ ಆಡಿದ್ವಿ, ಅದಕ್ಕೂ ಕೂಡ ಒಪ್ಪಲಿಲ್ಲ. ಸರ್ಕಾರ ಏನು ಹೇಳ್ತದ ಅಂದರೆ, ನಾವು ಸಿದ್ದರಾಮಯ್ಯನವ್ರನ್ನ ಇವಾಗ ಒಂದು ನಾಲ್ಕು ದಿನದ ಹಿಂದೆ ಹೋಗಿ ಮೀಟ್ ಮಾಡಿದ್ವಿ. ಆವಾಗ ಸಿದ್ದರಾಮಯ್ಯನವ್ರು ಹೇಳಿದ್ರು, ಅದು ಅವ್ರದ್ದಲ್ಲ, ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಜಮೀನು ಅಂತ ಹೇಳಿದ್ರು. ನಾವು ಮಾಡಿಕೊಡಿ ಅಂತ ಹೇಳಿದ್ವಿ. ಇಲ್ಲ, ನಾನು ಕರೆಸಿ ಮಾತಾಡ್ತೀನಿ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇವತ್ತವರೆಗೂ ಅದಕ್ಕೂ ಯಾವುದು ಮಾಡಲಿಲ್ಲ. ಐದು ಜನ ಮುಖ್ಯಮಂತ್ರಿಗಳು ಅಂದರು, ಒಬ್ಬರು ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಸಿನಿಮಾ ಇಂಡಸ್ಟ್ರಿನಲ್ಲಿ ಕೂಡ ಒಬ್ಬರು ಕೂಡ ನಮಗೆ ಯಾವುದೇ ವಿಧವಾದಂಥ ಒಂದು ಪ್ರೋತ್ಸಾಹನ ಕೊಡಲಿಲ್ಲ.
ಸರ್, ಇವಾಗ ಅವೆಲ್ಲ ಹೋಗ್ಬಿಟ್ಟು ಎಲ್ಲ ನೀವು ಮಾತಾಡಿದ್ರಿ, ಎಲ್ಲ ಮುಗೀತು, ಆಯ್ತು, ಬರ್ತಾ ಇದ್ರಿ, ದರ್ಶನ ಪಡ್ಕೊಳ್ತಾ ಇದ್ರಿ, ಮುಗೀತು. ಬಟ್ ಈ ತರ ಆಗತ್ತೆ ಅಂತ ಯಾರು ಕೂಡ ಊಹೆನೂ ಮಾಡಿಲ್ಲ ಇವತ್ತಿಗೂ, ಊಹೆನೇ ಮಾಡಿಲ್ಲ ಯಾರು.
ಹೌದು ಹೌದು ಹೌದು. ಇವಾಗ ಎಪ್ಪತ್ತೈದನೇ ವರ್ಷದ ಇದು ಬರ್ತಾ ಇದೆಯಲ್ಲ, ಅದನ್ನು ಮಾಡಬೇಕು.
ಹ್ಮ್
ಅದಕ್ಕೋಸ್ಕರ ಆ ಕಾರಣಕ್ಕೋಸ್ಕರನೇ ಇದು ಮಾಡಿದ್ದಾರೆ ಅನಿಸ್ತಾ ಇದೆ ನನಗೆ.
ಅದೇ ಈಗ ದೊಡ್ಡ ಮಟ್ಟದಲ್ಲೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರಿ ವಿಜೃಂಭಣೆಯಾಗಿ ಮಾಡ್ಬೇಕು ಅಂತ, ಮತ್ತೆ
ಹೌದು, ಮಾಡಬೇಕು ಅಂತ ಮಾಡ್ಕೊಂಡಿದ್ವಿ. ಅದು ಒಳಗಡೆ ಏನೇನು ನಡೀತಾ ಇದೆ ಅಂತ ಗೊತ್ತಿಲ್ಲ.
ಮತ್ತೆ ಇವಾಗ ಕನ್ಸು ಕನ್ಸಾಗಿ ಉಳ್ಕೊಂಡ್ಬಿಡ್ತಾ.
ಆದರೆ ಇನ್ನು ಮುಂದಿನ ಹೋರಾಟ ಮಾಡ್ತೀವಿ, ಹೋರಾಟ ಮಾಡಿಯೇ ಮಾಡ್ತೀವಿ. ಅವ್ರನ್ನ ಇವತ್ತು ನಾವು ಕಳಕಳಿಯ ಮನವಿಯನ್ನು ಮಾಡ್ಕೋತೀವಿ. ನಿಮ್ಗೆ ಏನು ಬೇಕೋ ಅದು ನಾವು ಕೊಡ್ತೀವಿ, ಆ ಜಾಗವನ್ನು ನಾವು ಬಿಟ್ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ ಇವತ್ತು.
ಅಲ್ಲ, ಈಗ ಇಷ್ಟು ದಿನ ಇದ್ದಿದ್ದು ಈ ರೋಡಲ್ಲಿ ಹೋಗೋ ಬರೋರೆಲ್ಲ ಒಂದು ದರ್ಶನ ಮಾಡ್ಕೊಳ್ಳೋರು ಕೈ ಮುಕ್ಕೊಂಡು ಹೋಗ್ತಾ ಇದ್ರು.
ಹೌದು
ಇವಾಗ ಒಂದು ಅವಶೇಷನೂ ಇಲ್ಲದೆ ಇರೋ ಥರ ಹಿಂಗೆ ಮಾಡ್ಬಿಟ್ಟಿದ್ದಾರೆ.
ಹೌದು, ಭಾಳ ಬೇಜಾರಾಗ್ತಾಯಿದೆ ಆ ವಿಷಯದಲ್ಲಿ, ಭಾಳ ಬೇಜಾರಾಗ್ತಾಯಿದೆ. ಬಾಲಣ್ಣನ ಫ್ಯಾಮಿಲಿ ಭಾಳ ಒಂದು ಅಪಾರ ಒಂದು ಗೌರವ ಇತ್ತು. ಇಷ್ಟು ದಿವಸ ತುಂಬ ಅವ್ನಿಗೆ ಗೌರವವನ್ನು ಕೊಡ್ತಾಯಿದ್ವಿ. ಅವ್ರದ್ದು ಪಕ್ಕದಲ್ಲೇ ಒಂದು ಸಮಾಧಿ ಇತ್ತು, ನಾವು ಅದನ್ನು ಕೂಡ ಇದು ಮಾಡಿಬಿಟ್ಟಿದ್ರು. ಅದು ಸಹ ನಮ್ಗೆ ಬೇಜಾರನೇ. ಅದನ್ನು ಅದು ಪಕ್ಕದಲ್ಲಿದ್ದರಿಂದ ನಮಗೆ ಭಾಳ ಸಂತೋಷವಾಗಿತ್ತು. ಇಲ್ಲಿ ಬಂದವರು ಅಲ್ಲೂ ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ರು. ಇವತ್ತಿನ ದಿವಸ ಇದನ್ನು ಇದು ಮಾಡಿಬಿಟ್ರು. ನಮ್ಗೆ ಎಷ್ಟು ನೋವಾಗಬೇಕು. ನಾವು ನಿರಂತರವಾದ ಹದಿನಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಹದಿನಾರು ವರ್ಷ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ವಿ, ಕೇಸ್ ಕೇಸ್ ನಡೀತಾ ಇದೆ ಇವತ್ತಿಗೂ. ಅದ್ರ ಬಗ್ಗೆ ಕೂಡ ನಮಗೆ ಯಾವುದೇ ಇದಿಲ್ಲ, ಕೆ ನ್ಯಾಯಾಲಯದ ಬಗ್ಗೆ ಯಾವುದೇ ಇದಿಲ್ಲ ನಮಗೆ. ನ್ಯಾಯಾಲಯ ಅಪಾರವಾದಂಥ ಒಂದು ಗೌರವ ಇದೆ. ಇವತ್ತು ಕೇಳಿದ್ರೆ ನ್ಯಾಯಾಲಯದಿಂದ ಬಂದಿದೆ, ಅದಕ್ಕೋಸ್ಕರ ಇದು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಏನೇ ಇರಲಿ, ಎಷ್ಟೇ ಇರಲಿ ಸರ್, ಅವ್ರನ್ನ ನೀವು ಅಲ್ಲಿ ಐದು ಎಕರೆ ಅಲ್ಲ, ಹದಿನೈದು ಎಕರೆ ಅಲ್ಲ, ಐವತ್ತು ಎಕರೆ ಕೊಟ್ಟರು ನಮಗದು ಬೇಡ. ಅವ್ರನ್ನ ಸುಟ್ಟಿರೋದಿಲ್ಲಿ ಅವ್ರನ್ನ ಸಮಾಧಿ ಮಾಡಿರೋದು ಇಲ್ಲಿ. ನಮ್ಗೆ ಈ ಭೂಮಿ ಬೇಕು ಸರ್. ಅದು ಏನೇ ಆಗಲಿ, ಅದೆಷ್ಟೇ ಆಗಲಿ, ಅಭಿಮಾನಿಗಳು ನಾವೆಲ್ಲ ಇದ್ದೀವಿ ಸರ್. ಅವ್ರ ಹೆಸರಲ್ಲಿ ತಿಂಗಳು ತಿಂಗಳು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ಸರ್, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ಅವ್ರ ಹೆಸರಲ್ಲಿ. ನಮಗೇನು ನಮ್ಗೆ ಬೇರೆ ಇದು ಇಲ್ಲ ಅಂತ ಅಲ್ಲ ಸರ್, ಅವ್ರ ಅಭಿಮಾನಿಗಳಾಗಿ ನಾವಿದ್ದೀವಿ
ಮತ್ತೆ ಅಭಿಮಾನಿಗಳು ಬಿಡಕ್ಕೆ ಹಿಂದೆ ಮುಂದೆ ನೋಡ್ತಾರಲ್ಲ ಒಳಗಡೆ.
ಸರ್. ಬಿಡ್ತಾ ಇಲ್ಲ ಸರ್. ನಮ್ಮ ಪೊಲೀಸ್ ಅವ್ರು ಎಂಥ ಒಳ್ಳೆಯವರು ಅಂದರೆ ಅಂಥವ್ರಿಗೆ ಸಪೋರ್ಟ್ ಮಾಡ್ತಾರೆ ಸರ್. ನಾವೇನು ಹೋಗಿ ನಾವು ಇಷ್ಟು ಗಲಾಟೆ ಆಗಿದೆ, ಇಷ್ಟು ಜನ ಬಂದಿದ್ದಾರೆ, ಒಬ್ಬರು ಯಾರ ಮೇಲೂ ಕೈ ಮಾಡಿಲ್ಲ ಸರ್, ಒಬ್ಬರು ಯಾರು ಕೆಟ್ಟ ಮಾತು ಮಾತಾಡಿಲ್ಲ ಸರ್, ಒಬ್ಬರು ಯಾರನ್ನೂ ಬೈದಿಲ್ಲ ಸರ್.
ನಿಮ್ಮವ್ರನ್ನ ಎಳ್ಕೊಂಡು ಹೋಗ್ಬಿಟ್ರಲ್ಲ.
ಎಲ್ರೂ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರು ಸಪೋರ್ಟ್ ಅವ್ರಿಗೆ ಮಾಡ್ತಾ ಇದ್ದಾರಲ್ಲ, ಸಪೋರ್ಟ್ ಅವ್ರಿಗೆ ಮಾಡ್ತಾ ಇದ್ದಾರಲ್ಲ. ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, Karnataka film industry ಆಗಿರ್ಬೋದು, ಯಾರೇ ಆಗಿರ್ಬೋದು, ದಯವಿಟ್ಟು ಇದಕ್ಕೆ ಏನಾದರೂ ಒಂದು ಮಾಡಲೇಬೇಕು. ಅದು ಎಷ್ಟು ಜಾಗ ಆಗುತ್ತೆ, ಎಷ್ಟು ಲಕ್ಷ ಆಗುತ್ತೆ ಹೇಳಿ ಆಯಿತಾ. ನಾ ಅಭಿಮಾನಿಗಳಾಗಿ ನಾವು ಕೊಡೋಕ್ಕೆ ಸಿದ್ಧ ಇದ್ದೀವಿ ಸರ್, ನಾವು ಕೊಡೋಕ್ಕೆ ಸಿದ್ಧ ಇದ್ದೀವಿ ಸರ್.
ದಯವಿಟ್ಟು ಇದಕ್ಕೆ ನಿಮ್ಮಂಥ ಮಾಧ್ಯಮದ ಮುಖಾಂತರ ಅಭಿಮಾನಿಗಳಿಗೆ ಎಲ್ಲರಿಗೂ ಮುಟ್ಲಿ. ಅಭಿಮಾನಿಗಳು ಇದಕ್ಕೆ ಇದಕ್ಕೆ ಇಷ್ಟಕ್ಕೆ ಬಿಡಲ್ಲ. ಇವತ್ತು ಮೂರು ಗಂಟೆ ನಾಲ್ಕು ಗಂಟೆಗೆ ಗೊತ್ತಾಗಿದೆ. ಭಾನುವಾರ ಸೋಮವಾರ ತನಕ ನೋಡಿ ಜನ ಏನಾಗುತ್ತೆ ಅಂತ. ಇಂಥ ಯಾರಾದರೂ ಒಬ್ಬ ಅಭಿಮಾನಿ ಹೆಚ್ಚು ಕಮ್ಮಿ ಆದರೆ ಸರ್ಕಾರನೇ ಹೊಣೆ, ಇದಕ್ಕೆ ಸರ್ಕಾರನೇ ಹೊಣೆ.
ಭಾನುವಾರ ಸೋಮವಾರ ಸರ್, ರಾತ್ರಿಗೆ ಬರ್ತಾರೆ, ರಾತ್ರಿಗೆ ಜನ ತುಂಬ್ಕೊಂತಾರೆ
ಇದು ಅಭಿಮಾನ ಸ್ಟುಡಿಯೋದಲ್ಲಿ ರಾತ್ರಿ ರಾತ್ರಿ ಮಾಡೋ ಕೆಲಸ ಇದು ಮಾಡೋದಲ್ಲ. ಅಂಬರೀಷ್ ನೇತೃತ್ವದಲ್ಲಿ ಬಾಲಕೃಷ್ಣ ಮಗನ ಗಣೇಶ್ ಹತ್ರ ಶ್ರೀನಿವಾಸ್ ಹತ್ರ ಮಾತಾಡಿ ಎರಡು ಕೋಟಿ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರೋ ಜಾಗ. ಅರ್ಥ ಆಯ್ತಾ? ಬಾಲಕೃಷ್ಣರ ಅಪ್ಪಂದಲ್ಲ ಇದು. ಬಾಲಕೃಷ್ಣ ಭಿಕ್ಷೆ ಮಾಡ್ದ ಅಂತ ಹೇಳ್ತಾರೆ. ಹತ್ತು ಎಕರೆ ಅವ್ರು ಮಾರ್ಕೊಂಡ್ರು, ಇಪ್ಪತ್ತು ಎಕರೆ ಪ್ಲಾಟ್ಗೆ. ಹತ್ತು ಎಕರೆದೊಳಗೆ ಈ ರಾತ್ರಿ ರಾತ್ರಿ ಯಾರೋ ಕಾರ್ತಿಕ್ ಅಂತ ಸೂಳೆ ಮಗ, ಅವನು ಬಾಲಕೃಷ್ಣನ ಮಗ ಅಂತೆ. ಆ ಸೂಳೆ ಮಗ ಬಂದು ನಿಂತ್ಕೊಂಡು ಅಭಿಮಾನಿಗಳು ತೊಡೆ ತಂದು ನಿಂತ್ಕೊಳ್ಳಿ, ಅವನು ಯಾರು ಅಂತ ಬುದ್ಧಿ ಕಲಿಸ್ತಾರೆ. ದಯವಿಟ್ಟು ಅವ್ರ ಅಪ್ಪನ ಕುಡಿದ್ರೆ ಅವ್ನು ಬರಲಿ, ನಾವೇ ಮಾಡಿಸಿದ್ದು, ನಾವೇ ನಮ್ಮದೇ ಜಾಗ ಅಂತ ಬರಲಿ.
ಸರ್.
ಅವನು ಯಾವನ ಭಾರತೀಯ ಭಾರತೀಯವ್ರಿಗೆ ಶ್ರೀನಿವಾಸ ಅವ್ರಿಗೆ ಎಲ್ಲ ಶ್ರೀನಿವಾಸನವರು ಭಾರತೀಯವ್ರಿಗೆಲ್ಲ ಬೈದಲ್ಲ, ಅವನು ಬಾಲಕೃಷ್ಣ ಮಗ ಮೊಮ್ಮಗ ಅಂತ ಅಲ್ಲ, ಶ್ರೀನಿವಾಸನನು ಗಣೇಶ್ ಮಗನು ಶ್ರೀನಿವಾಸ್ ಮಗನು ಮೂವರು ನಿಂತ್ಕಡೆ ಬಾ ಗೀತಾ ಬಲ್ಲಿ ನಿಂತಿದ್ದಾಳ.
ಯಾರ್ದಾರ ಆಗಲಿ ಸರ್.
ಆಹಾ, ಹೆಣ್ಣು ತಕ್ಕನಾಗಿ ಮಾ ದೊಡ್ಡ ದಂಡಿನ ಮಾರಿ ಅವಳು. ಅವಳಿಂದಲೇ Vishnuvardhan ಗೆ ಕೆಟ್ಟ ಹೆಸರು. ಆ Vishnuvardhan ಗೆ ಫ್ಯಾಮಿಲಿಗೆ ಅವಮಾನ ಹಾಕಿ ಕಡ ಗೀತಾ ಬಲ್ಲಿನೇ ಸಾಕ್ಷಿ. ಇದಕ್ಕೆ ಅಭಿಮಾನಿಗಳೇ ಸಾಕ್ಷಿ ಸರ್. ದಯವಿಟ್ಟು ಮನವಿ.
ಸರ್, ಈಗ ಇವಾಗ ಏನ್ ಗೊತ್ತಾ, ಈಗ ದೇವಸ್ಥಾನ ಅಂತ ಬರ್ತಾ ಇದ್ರು, ನಮ್ಮ ದೇವ್ರು ಅಂತಾನೆ ಪೂಜಿಸ್ತಾ ಇದ್ರು.
ಹಾಂ ಹಾಂ
ಇವಾಗ ದೇವಸ್ಥಾನನೂ ಇಲ್ಲ, ದೇವ್ರು ಇಲ್ಲ, ಅಭಿಮಾನಿಗಳೆಲ್ಲ
ಅಭಿಮಾನಿಗಳು ನಿಜ ನಿಜವಾಗ್ಲೂ ಬಿಡಲ್ಲ ಸರ್. ಇವಾಗ ಏನೋ ಮೈಸೂರು ಮಾಡ್ಬಿಟ್ರು ಅಂತ ಕಣ್ಣುರ್ಸೋ ಕೆಲಸ ಮಾಡಿದ್ದಾರೆ. ಮೈಸೂರಲ್ಲ, ಅವ್ರನ್ನ ಪ್ರಥಮ ಪೂಜೆ ಮಾಡಿತ್ತು ಸ್ಥಾನದಲ್ಲಿ ಇದು ಜಾಗದಲ್ಲಿ. ಈ ಜಾಗದಲ್ಲಿ ಫಿಲಿಮ್ ಆಕ್ಟರ್ ಸುದೀಪ್ ಆಗಲಿ ನಿಂತ್ಕೊಂಡು ಮುಖ್ಯ ನಿಂತ್ಕೊಂಡು ಬಗೆಹರಿಸ್ಕೊಡ್ತಾರೆ ಅಂತ ಏನಾರು ಹೇಳಿದ್ರು.
ಎಲ್ಲೋಗಿದ್ದಾರೆ ಸರ್? ಎಲ್ಲೋಗಿದ್ದಾರೆ ಎಲ್ಲ?
ಇವತ್ತು ಅವ್ರು ಯಾರೂ ಇಲ್ವಲ್ಲ ಸರ್, ಅಭಿಮಾನಿಗಳು ಯಾರು ಇಲ್ವ ಸರ್?
ಯಾರು ಇಲ್ಲ, ಫಿಲಮ್ ಇಂಡಸ್ಟ್ರಿ ಯಾರು ಇಲ್ಲ.
ಈ ಏರಿಯಾ ಇಲ್ಲಿ ಏರಿಯಾ ಶಾಸಕರು ಎಸ್ ಟಿ ಸೋಮಶೇಖರ್ ಅವರು, ಅವ್ರು ಯಾಕೆ ಬಂದಿಲ್ಲ?
ಎಲ್ಲೋದ್ರು ಅವರೆಲ್ಲ?
ಎಲ್ಲ ಪಿತೂರಿಗಳು, ರಾಜಕೀಯಗಳು ಪಿತೂರಿಗಳು. ಇದಕ್ಕೆ ದಯವಿಟ್ಟು ಅವ್ರು ಇದ್ದಾಗೂ ಕೊಟ್ಟರು, ಅವ್ರು ಹೋದಾಗೂ ಕೊಟ್ಟರು. ದಯವಿಟ್ಟು ನಿಮ್ಮಂಥ ಮಾಧ್ಯಮದ ಮುಖಾಂತರ ದಯವಿಟ್ಟು ಅಭಿಮಾನಿಗಳಲ್ಲಿ ಅವ್ರು ಕೇಳ್ಕೊಳ್ಳಿ, ಇಷ್ಟು ಇಷ್ಟು ಕೋಟಿ ಬೇಕು ನಮಗೆ ಅಂತ ಹೇಳಿ. ನಾವು ಒಬ್ಬೊಬ್ಬ ಅಭಿಮಾನಿ ಒಂದು ಸಾವಿರ ರೂಪಾಯಿ ಅಂದರೆ ಕೋಟ್ಯಾಂತರ ಅಭಿಮಾನಿಗಳು ಅವರೇ, ಸಾವಿರಾರು ಕೋಟಿ ಕೊಡ್ತೀವಿ, ಬೇಕಾ ಜಾಗ ಪರ್ಚೇಸಿಂಗ್ ಮಾಡ್ತೀನಿ. ಇಂಥ ಎಲ್ಲ ತಲೆ ತಲೆಡಿ ಕೆಲಸ ಮಾಡೋಕೆ ಒಬ್ಬರು ದಯವಿಟ್ಟು ಯಾರೇ ಆಗಲಿ. ಇದು ಒಬ್ಬ ರಾಜಕಾರಣಿ ಮುಂದೆ ನಿಂತ್ಕೊಂಡು ಅಪಾರ್ಟ್ಮೆಂಟ್ ಕಟ್ಟಬೇಕು, ಬಿಲ್ಡಿಂಗ್ ಕಟ್ಟಬೇಕು, ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಮಾಡ್ತಾವನೆ. ಕೇಳ್ಬಿಡಿ ಅವ್ರು ಎಷ್ಟು ದುಡ್ಡು ಕೊಡಬೇಕು ಅಂತ. ನಾವು ಲಗ್ಗೆರೆಯಿಂದ ಅಭಿಮಾನಿಗಳು ಸಾವಿರಾರು ಜನ ಅವರೇ. ನಮ್ಮ ಲಗ್ಗೆರೆಗೆ ಮೂರು ಸ್ಟ್ಯಾಚು ಇದೆ. ನಾವು ಅಭಿಮಾನಿಯಾಗಿ ಕೃಷ್ಣಪ್ಪ ಅಂತ ನಮ್ಮ ಹೆಸರು ಮಾತಾಡಲಿ, ತಾಕತ್ತಿರ ಬಂದು ನಮ್ಮನ್ನು ಕೇಳಿ ಯಾರನ್ನ ಬಂದು. ಅರ್ಥ ಆಯ್ತಾ? ಯಾಕ್ರಿ ಈ ಥರ ನಾವು ಕೊಡ್ತೀರಾ? ಮಧ್ಯಾಹ್ನ ನಾಲ್ಕು ಗಂಟೆಗೆ ಸುಮಾರು ವಿಷಯ ಗೊತ್ತಾದಾಗ ಕಣ್ಣ ನೀರು ಬಂದ್ಬಿಡ್ತು.
ಕಣ್ಣ ನೀರು ಬಂತು ಸರ್. ದಯವಿಟ್ಟು ಇವನೇ ಒಬ್ಬೊಬ್ಬ ಅಭಿಮಾನಿಗಳು ನಿಂತ್ಕೊಂಡೋದ್ರೆ ಒಂದೊಂದು ಸಾವಿರ ರೂಪಾಯಿ ಸಾವಿರಾರು ಕೋಟಿ ಆಗುತ್ತೆ ಸರ್. ಅಪ್ಪಪ್ಪ ವೀರಕಪತ್ರ ಶ್ರೀನಿವಾಸ ಬಾಯಲ್ಲಿ ನೀರೇ ಬತ್ತಲ್ಲ, ಮಧ್ಯಾಹ್ನ ಮತ್ಕೊಂಡು ಹೇಳ್ತಾನೆ ಅಪ್ಪ. ಯಾವ ನವಿಲ್ವಾ ಎಪ್ಪತ್ತೈದು ವರ್ಷ ಸಂಭ್ರಮ ಮಾಡಬೇಕು ಅಂತ ಗಣ್ಣೀರ ಕೈ ತೊಳೆದಿದ್ರೆ ಅವಾಗ ಅದಕ್ಕೂ ಅಡ್ಗಾಲು, ಯಾರಿಗೂ ಈ ಥರ ಮಾಡಿಲ್ಲ, ಇವ್ರಿಗೆ ಮಾಡ್ಬಿಟ್ರೆ ಹೆಸರು ಮಾಡ್ಬಿಡ್ತಾರೆ ಅಂತ. ಯಾಕೆ ಸರ್ ಇಂಥ ನೋವು? ದಯವಿಟ್ಟು ಅವ್ರು ಹೇಳಿದ್ರು, ಅವರ ಚಿತೆಗೆ ಬೆಂಕಿ ಇಕ್ಕಿದ್ರು ಅವರೇ, ಅವ್ರ ಮಗನಾಗಿ ಅಂತ ಹೇಳ್ತಾರೆ. ಅವ್ರು ಹೇಳಿದ್ದು ಪ್ರತಿಯೊಂದು ನಿಜನೇ. ಇದಕ್ಕೆ ಯಾರು ಫಿಲಮ್ ಆಕ್ಟರ್ಗಳು ಇಲ್ವಾ? ಅವ್ರ ಹೆಸರುಗಳು ಇಟ್ಕೊಂಡು ಫಿಲಮ್ ತೆಗಿಯೋಕತ್ತದೆ, ಅವ್ರ ಹೆಸರುಗಳು ಇಟ್ಕೊಂಡು ಮುಂದುವರಿಕತ್ತದೆ ಯಾರ? ದಯವಿಟ್ಟು ಚಂದ್ರ ನರಸಿಂಹಲ್ ಬಂದಿರೋ ವಾಣಿಜ್ಯ ಮಂಡಳಿ ಅಧ್ಯಕ್ಷರು, ಅವ್ರು ಹೇಳಿದ್ರು ಕರೆಕ್ಟಾಗಿ. ಅವ್ರಿಗೆ ಈ ಥರ ದುಡ್ಡಿನ ಬಗ್ಗೆ ಕೊಟ್ಟಿರೋದು ಗೊತ್ತಿಲ್ಲ ಅವ್ರಿಗೆ, ಓಪನ್ ಆಗಿ ಹೇಳಿರ್ತೀನಿ. ಅವ್ರೇನು ಮೈಸೂರು ಭಾರತಿ ಕೇಳ್ಕೊಂಡ್ರು ಮಾಡ್ಕೊಬಿಟ್ರು ಅಂದರೆ ಇದು ಪುಣ್ಯ ಸ್ಥಳ ಫಸ್ಟ್. ಇದು ಇಲ್ಲಿ ಹತ್ತು ಕುಂಟೆ ಆಗಲಿ, ಹತ್ತು ಕುಂಟೆ ದುಡ್ಡಿಗೆ ಏನು ಕೊಡ್ಬೇಕು ಕೊಡ್ತೀವಿ. ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದ್ರೆ ದಯವಿಟ್ಟು ಬಗೆಹರಿಸ್ಕೊಡಿ ಸರ್. Thank you sir.
ನೋಡಿ ಸರ್,
ಅದು ಜಾಗ ಪರ್ಚೇಸ್ ಮಾಡ್ಕೊಳ್ಳಿ, ಫೀಡ್ ಆಗಿ ಇದು ಕನ್ಫರ್ಮ್ ಆಗಿದ್ದು ಒಂದು ಐವತ್ತು ಲಕ್ಷ ರೂಪಾಯಿ ನಮ್ಮ ಕಡೆಯಿಂದ ಸಿಕ್ಕೋಂಗೆ ನಾನು ಇದು ಮಾಡ್ತೀನಿ.
ನೋಡಿ ಸರ್, ಇಂಥ ಅಭಿಮಾನಿಗಳನ್ನ ಇಟ್ಕೊಂಡು ನಾವು ಇಂಥ ಅಭಿಮಾನಿಗಳನ್ನ ಇಟ್ಕೊಂಡಿದೀವಿ ಸರ್ ನಾವು.
ಅದು ಒಟ್ಟಲ್ಲಿ ಬಿಡಬೇಡಿ, ಜಾ ಜಾಗ ಅನ್ನೋದು ಬಿಡಬೇಡಿ. ಅವನು ಯಾ ಯಾರನ್ನ ಇರಲಿ, ಎಂಥವನ ಇರಲಿ, ಏನೋ ಸ ಸಂಬಂಧದ ಜಾಗ ಇದ್ದರೆ ನಾವು ಎಂಟ್ರಿ ಆಗೋದು ಬೇಗ ಅವಶ್ಯ ಇಲ್ಲ. ಅವರೆಲ್ಲ ಒಂದು ಅಳುಬರು, ಒಂದು ಬಂಗಾರ ಥರ.
ಸರ್.
ಅದು ನೋಡಿ,
ನಮ್ ಕನ್ನಡ ಅಲ್ಲ, ಕನ್ನಡ ಫಿಲಂ ಇಂಡಸ್ಟ್ರಿಗೆ ಇನ್ನೊಂದು ಕಣ್ಣು ಸರ್ ಅವರು, ಇನ್ನೊಂದು ಕಣ್ಣು ಸರ್ ಅವರು. ಆ ಕಳಸನ ಯಾರು ಬೀಳ್ಸೋದಕ್ಕೆ ಬಿಡಲ್ಲ ಸರ್.
ಅದು ಹೈಕೋರ್ಟ್ ಆರ್ಡರ್, ಅದು ಹೈಕೋರ್ಟ್ ಆರ್ಡರ್ ಆಗಲಿ ಏನೇ ಆಗಲಿ.
ಅವ್ರಿಗೆ ಏನಾದ್ರು ಆಗ್ಲಿ ನಾವಿದೀವಿ ಸರ್.
ಎಲ್ಲರೂ ಕೇಳ್ಕೊತೀನಿ, Vishnuvardhan ಬಗ್ಗೆ ನಾನು ಅಭಿಮಾನಿ, ನಾನು ಅಭಿಮಾನಿ ವಿಡಿಯೋಲ್ಲಿ ಮುಂದೆ ಕೂತ್ಕೊಂಡು ಮಾತಾಡ್ತಾರೆ. ಇಲ್ಲಿ ಬರಬೇಕು, ನಿಜವಾಗ ಅಭಿಮಾನಿ ಇದೆ ಇಲ್ಲಿ ಬರಬೇಕು. ಕನ್ನಡ ಫಿಲಮ್ ಆ್ಯಕ್ಟರ್ಗಳು ಎಲ್ಲರಿಗೂ ಹೇಳ್ತೀನಿ, ಯಾರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಪ್ರತಿಯೊಬ್ಬರು ವಿಡಿಯೋ ಮುಂದೆ ಕೂತ್ಕೊಂಡು ಮಾತ್ರ ಚೆನ್ನಾಗಿ ಮಾತಾಡ್ತಾರೆ. ನಾನು Vishnuvardhan ಅಭಿ, ಅವರು ಒಂದು ಸೀನ್ ಮಾಡಿದರು ಅವ್ರ ಫಿಲಮ್ನ ನಾವು ಹತ್ತು ಸಲ ನೋಡ್ತೀವಿ ಅಂಥ ಅಭಿಮಾನಿ ಇಟ್ಕೊಂಡಿದ್ದೀವಿ ನಾವು. ಇಂಥ ದುರ್ಗೇಶ್ವರ ಬಂತಲ್ಲ ಸರ್ ನಮಗೆ Vishnuvardhan ಗೆ. ಯಾರು ಸರ್ ಅವ್ರು? ಯಾರು ಸರ್? ನಮ್ಮ ಕನ್ನಡ ಚಿತ್ರದ ದೊಡ್ಡ ವ್ಯಕ್ತಿ ರಾಜ್ಕುಮಾರ್ ನಂಥವ್ರು ಇವರೇ. ಅಂಥವ್ರಿಗಿಂತ ಸ್ಥಾನ ಅಂದರೆ ನಮ್ಮಂಥವ್ರಿಗೆ ಏನು ಗತಿ ಹೇಳಿ, ನೀವು ಹೇಳಿ, ಎಲ್ಲ ಮಾಧ್ಯಮದಲ್ಲಿ ತೋರಿಸಿ ಆಯಿತಾ? ನಿಮ್ಮಿಂದ ನಮಸ್ಕಾರ ಸರ್.